ಏ ಯವ್ವ, ಮಂಗಳಾರ ಅದಂತೇಳಿ ನಾ ಮನಿ ತೊಳ್ಕೊಂಡು ಪೂಜೆ ಪುನಸ್ಕಾರ ಇರ್ತಾವಂತ ಹೇಳಿ ಎಲ್ಲಾ ಸ್ವಚ್ಛ ಮಾಡೀನಿ. ಇಲ್ಲಿ ನೋಡಿದ್ರ ಹೊಲಸು ಚಿಕನ್ ಗಿಕನ ಏನೇನ ತಿಂದ್ ಹಾಳ ಮೂಳ ತಂದಿಟ್ಟಾರ ನನ್ನ ಮನಿ ಮುಂದೆ. ಯಾಕೆ ಪಿಸರಿ ತಂದಿಟ್ಟಾಳ ಏನಿಲ್ಲಿ? ಊರ್ ಹಡಿಬಿಟ್ಟಾರ, ಇದೊಂದ್ ಜಗ ಮಾಡಿಬಿಟ್ಟಾರ. ಎಲ್ಲಿ ಜಗನೇ ಸಾಲಲ್ಲ ಇವ್ರಿಗೆ. ನನ್ನ ಮನಿ ಮುಂದೆ ಇರ್ತದೆಲ್ಲ ತಂದಿಡುದು. ಆ ಹಡಿಬಿಟ್ಟಾರ ಏನಾರು ನನ್ನ ಕೈ ಸಿಗ್ಬೇಕ, ಅವ್ರು ಮಾತ್ರ ಬಿಡುದಿಲ್ಲ. ಅವ್ರ ಹೆಣಾನ ಎತ್ತಿ ನಾನು. ಇದೊಂದು ನಮ್ಮ ಮನೆ ಹೆಂಗಸದ ಇದು ಇರ್ಲಾರ್ದಂಗ.
ಏ ಹೋಲ್ ಬಿಡ ಶಾರದಾ, ಮುಂಜಾನೆ ಎದಕ್ ಒದರ್ತಿ? ತಂದಿಟ್ಟೋರ್ ಹಾಳಾಗಿ ಹೋಗಿರ್ತಾರ, ಹೋಲ್ ಬಿಡ.
ಏನ್ ಹೋಲ್ ಬಿಡ? ಒಂದ್ ದಿನ ಚಂದ, ಎರಡ್ ದಿನ ಚಂದ. ದಿನ ಹಿಂಗ್ ಕಸ ತಂದ್ ಹಾಕಿದ್ರೆ ಯಾರು ಹೊಳಿಬೇಕಿಲ್ಲಿ? ನನ್ನ ಸೊಸಿನ ಏನಾರು ತಂದಿಟ್ಟಾಳ ಏನ್ ಮತ್ತಿಲ್ಲಿ? ಕೇಳ್ತೀನಿ ತಡಿ. ಏ ಗೀತಾ, ಗೀತಾ, ಚಾಲು ಆಯ್ತು ನೋಡು. ಮುಂಜಾನೆ ಚಾಲು. ಸುಪ್ರಭಾತ ವಾರ್ತಾಗಳು ಚಾಲುನೆ. ಗೀತಾ, ಏ ಗೀತಾ. ಏನ್ರಿ ಅತ್ತಿಯಾರ? ಏ ಹಡಿಬಿಟ್ಟಿ, ಇದು ಕಸ ತಂದ್ ನೀ ಇಟ್ಟೆ ನಿಲ್ ಮನಿ ಮುಂದೆ? ಅತ್ತಿಯಾರ, ನಾ ಇಟ್ಟಿಲ್ರಿ, ಯಾರ್ ಇಟ್ಟಾರ ನನಗೆ ಗೊತ್ತಿಲ್ರಿ. ನಾನಲ್ಲ, ನಾನಲ್ಲ, ಕಸದ ಬುಟ್ಟಿ ಇಟ್ಟಿದ್ದು ನಾನಲ್ಲ, ನಾನಂತೂ ಅಲ್ಲೇ ಅಲ್ಲ. ಯಾರಿಟ್ಟಿದ್ದು ನನಗೆ ಕೇಳ್ತಾರಲ್ಲ, ನಾ ಇಟ್ಟಿದ್ರೆ ಹೇಳ್ತಿರ್ಲಿಲ್ಲೇನಲ್ಲ. ನಾನಲ್ಲ, ನಾನಲ್ಲ, ಏನಾದ್ರೂ ನನ್ನ ಮ್ಯಾಗ ಅಪವಾದ ಹಾಕ್ತಾರಲ್ಲ, ನಾನಲ್ಲ, ನಾನಲ್ಲ. ಏ ಬದಮಾಸ್ ಗಿಡಿದ, ಬಾಯಿ ಮುಚ್ಚೆ, ಏನ್ ಹಾಡ್ತಿ? ಅತ್ತಿಯರ, ಮತ್ತ ನಾ ತಂದಿಟ್ಟಿಲ್ರಿ, ಮತ್ ನನ್ನ ಕೇಳ್ಬೇಕ್ರಿ ನೀವ? ನಾ ಒಬ್ಬೇಕಿನಿ ಈ ಮನಿ ಒಳಗೆ ಕೆಲಸ ಮಾಡಿ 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 ಸಾಕಾಗೈತ್ರಿ ನನಗ. ನನ್ನ ಕಂಡ್ರೆ ಯಾರಿಗೆ ಕರುಣೆನೇ ಇಲ್ರಿ, ಅನುಕಂಪನೇ ಇಲ್ಲ, ಪ್ರೀತಿನೇ ಇಲ್ಲ, ಪ್ರೇಮನೇ ಇಲ್ಲ, ಸೊಸಿ ಅನ್ನೋ ಕಿಮ್ಮತ್ತೇ ಇಲ್ಲ. ಈ ಮನ್ಯಾಗ ನನಗ ಒಬ್ಬಾಕಿ ಮನುಷ್ಯಾಳಂತ ನೋಡುದೇ ಇಲ್ಲ. ಈ ಮನ್ಯಾಗ ನನಗಂತೂ ಕಿಮ್ಮತ್ತೇ ಇಲ್ಲ.
ಯವ್ವ ಸೊಸಿಯ, ನಿಮ್ಮ ಅತ್ತಿನ ಒಬ್ಬಕಿನೇ ಸಾಯಿಸವ, ಹಿಂಗೆಲ್ಲ ಮಾತಾಡಿ ನಮ್ಮನ್ ಸಾಯಿಸ್ಬೇಡ.
ಮಾವರ, ನೀವು ಇಲ್ಲೇ ಇದೀರಿ, ನೀವೇ ಹೇಳ್ರಿ ಮಾವರ, ನಾ ಏನ್ ತಪ್ಪು ಮಾಡಿಲ್ಲ ಅಂದ್ರೆ ಎಲ್ಲಾನು ನನಗ ಕೇಳ್ತಾರ.
ಹೌದವ್ವ ಸೊಸಿಯ, ನೀ ಏನ್ ತಪ್ಪು ಮಾಡಲ್ಲ, ನಿಮ್ಮ ಅತ್ತಿನೇ ಹುಚ್ಚದಾಳ. ನೀ ಹೋಗ, ನಾ ಹೇಳ್ತೀನಿ ನಿಮ್ಮ ಅತ್ತಿಗೆ.
ಏನ್ ಹೇಳ್ತೀರೋ ಏನು, ನನಗರ ಈ ಮನ್ಯಾಗ ಇರಾಕ್ ಸಾಕ್ ಸಾಕ್ ಅನ್ನಂಗಾಗೈತಿ. ಮುಂಜಾನೆ ಎದ್ರ ಸಾಕ, ಸುಪ್ರಭಾತ ಇದು ಸುಪ್ರಭಾತ ಅಂತ ಹೇಳಿ ಚಾಲನೆ ಮಾಡಿಬಿಡ್ತಾರ. ಈ ಹಡಿಬಿಟ್ಟಿನೂ ತಂದಿಟ್ಟಿಲ್ಲ ಅಂದ್ರೆ ಮತ್ ಯಾರ್ ತಂದ್ ಹಾಕಿದ್ರ ನನ್ನ ಮನಿ ಮುಂದೆ ಕಸ?
ಏ ಹೋಲ್ ಬಿಡ ಶಾರದಾ, ಈ ಸದ್ ಹೆಂಗಾದ್ರೂ ಕಸದ ಗಾಡಿ ಬರ್ತದಲ್ಲ, ಹಾಕ್ತೀನಿ ತಗೋ ನಾನ, ಹೋಲ್ ಬಿಡ.
ಹಾ, ಹೋಲ್ ಬಿಡು ಹೋಲ್ ಬಿಡು ಅಂದ ಹಿಂಗ್ ಮಾಡಕತ್ತಾರ. ಆ ಹಡಿಬಿಟ್ಟಾರ ಇವತ್ ಮಾತ್ರ ಬಿಡುದಿಲ್ಲ ನಾನು. ಯಾರ್ ತಂದಿಟ್ಟಿರ್ಬೇಕು? ಯಾ ಹಡಿಬಿಟ್ಟಿ ತಂದಿಟ್ಟಿರ್ಬೇಕು ನನ್ನ ಮನಿ ಮುಂದೆ ಕಸ? ಇಟ್ಟಕಿವ ಸಿಗಬೇಕ, ಸಿಗ್ಲೇಬೇಕಕ್ಕಿ. ಇವತ್ತು ನನ್ನ ಊಟ ಹೋಗಂಗಿಲ್ಲಕಿ ಸಿಗ್ಲಿಕ್ಕಂದ್ರ. ಹಡಿಬಿಟ್ಟಾರ, ನನ್ನ ಮನಿ ಮುಂದೆ ಕಸ ತಂದಿಡ್ತೀರಿ, ನಿಮ್ಮ ಮನಿ ಇಲ್ಲೇನ? ನಿಮ್ಮ ಮನಿ ಸುಟ್ಕೊಂಡಿರಿ? ಇದೊಂದು ಜಗ ಮಾಡ್ಬಿಟ್ಟಾರ, ಇಲ್ಲಿ ತರನ ಕಸ ಹಾಕ್ತಾರ, ಮುಸುರಿ ಹಾಕ್ತಾರ. ಹಾ, ತಿಪ್ಪಿ ತಿಪ್ಪಿ ಮಾಡ್ಯಾರ ನೋಡ್ ನನ್ನ ಮನಿ. ಯಾ ಪಿಸಿರಕ್ಕೆ ಹಾಕಬೇಕಿ ನನ್ನ ಮುಂದೆ ಬಾಯಿಗ. ಹಡಿಬಿಟ್ಟಾರ, ಬರ್ರಿ ಈಗ, ಈಗ ಹಾಕಬಾರಿ ಮನಿ ಮುಂದೆ ಕಸ. ಹಾ, ಒಳಗಿದ್ದಾಗ ತಂದು ಹಾಕ್ತಾರ ಇಲ್ಲಿ ಕಸ. ಏ ಯವ್ವ, ಏನ್ ಓದಿರ್ತಾಳ ಯವ್ವ ಈಕಿ ಶಾರದಕ್ಕ? ಮುಂಜಾನೆ ಎದ್ರ ಸಾಕು ನೋಡ, ಬರೀ ಈಕಿಂದ ಕೇಳೋದಾತದ. ಏ ಶಾರದಕ್ಕ, ಎದಕ್ ಬಾಯಿ ಮಾಡಕತಿ? ಏನಾಗ್ಯದ ಈಗ? ಏನ್ ದಿನಾ ಹೊತ್ತೊಟ್ರು ಇಟ್ ಬಾಯಿ ಮಾಡ್ತಿ? ಆಜು ಬಾಜು ಮನ್ಯಾಗ ಮಂದಿ ಇರ್ತಾರ.
ಏನೇವ ನೀನು? ಏ ಮಂಗ್ಯಾನ ಅಂತಕಿನ, ನನ್ನ ಮನಿ ಮುಂದೆ ಕಸ ತಂದ್ ಹಾಕ್ಲಿಕ್ಕಂದ್ರ ನಾ ಎದಕ್ಕ ಬಾಯಿ ಮಾಡ್ತೀನಿ? ಯಾ ಹಡಿ ಬಿಟ್ಟಾರ ನನ್ನ ಮನಿ ಮುಂದೆ ಕಸ ತಂದ್ ಹಾಕ್ಯಾರ ಅವ್ರು ಬರ್ಬೇಕ. ಅಲ್ಲಿ ತನ ನಾ ಬಾಯಿ ಮಾಡಕೇನೆ ನೋಡ, ಏನ್ ಮಾಡ್ಕೋತಿ? ಏ ಊರ್ ಮಂಗ್ಯಾನ ಅಂತಕಿನ, ನಿನ್ನ ಮನಿ ಮುಂದೆ ಕಸ ಯಾರ್ ತಂದ್ ಹಾಕ್ಯಾರ ಅವ್ರಿಗೆ ಬೈ, ಓಣ್ಯಾನವ್ರಿಗೆ ಎದಕ್ ಬೈತಿ ನೀನು? ಓಣ್ಯಾನವ್ರಿಗೆ ಯಾಕೆ ಬೈತೀಯ? ಓಣ್ಯಾನವ್ರು ತಂದ್ ಹಾಕ್ಲಾರ್ದೆ ಮತ್ತೆ ಯಾರ್ ತಂದ್ ಹಾಕ್ತಾರ ನನ್ನ ಮನಿ ಮುಂದೆ? ಯಾ ಬಿಡಾಡಿ ತಂದ್ ಹಾಕ್ಯಾಳ ನನ್ನ ಮನಿ ಮುಂದೆ ಬಾ ಅಂತ ಹೇಳ, ಆಕಿಗೆ ಬೈತೀನಿ, ಓಣ್ಯಾಗಿನವ್ರಿಗೆ ಬೈಯಂಗಿಲ್ಲ ಅವಾಗ.
ಏ ಶಾರದಾ, ಹೋಗ್ಲಿ ಬಿಡ, ನಾಳೆಯಿಂದ ನೋಡುನಂತ ಯಾರು ಹಾಕ್ತಾರ, ಹೋಲ್ ಬಿಡಿ ಇವತ್ತ.
ಏನ್ ಹೋಲ್ ಬಿಡು? ಒಂದ್ ಹಬ್ಬ ಹುಣಿವಿ ಏನಾರ ಇದ್ದಾಗ ಎಲ್ಲ ಮನಿ ಸ್ವಚ್ಛ ಮಾಡ್ಕೊಂಡ್ ನಾವ್ ಕೂತಿರ್ತೇವಿ. ತಂದ್ ಇಲ್ಲಿ ಚಿಕನ ಗಿಕನ ಏನಾರ ತಿಂದು ಹಾಳ ಮೂಳ ನಮ್ಮ ಮನಿ ಮುಂದೆ ಒಗಿತಾರ. ಯಾಕ ಅವ್ರ ಮನಿ ಮುಂದ್ ಜಾಗ ಇಲ್ಲೇನು ಹಾಕೊಳಾಕ? ತಂದ್ ಇಲ್ಲಿ ಶಾರದವನ ಮನಿ ಮುಂದೆ ಹಾಕೋಬೇಕೇನು? ಶಾರದಕ್ಕ, ಹಿಂಗ ಬಾಯಿ ಮಾಡಿದ್ರೆ ಎದಕ್ ಬಂತ? ಯಾವಾಗ ಹಾಕ್ತಾಳ ಆಕಿನ್ ಹಿಡಿ, ಹಿಡ್ದ ಆಕಿನ್ ಜಾಡಸ್. ಹಿಂಗ ಬಾಯಿ ಮಾಡಿದ್ರೆ ಎದಕ್ ಬಂತಿದೆ? ಆ ಊರ್ ಹಡಿಬಿಟ್ಟಿ ಯಾವಕ್ಕಿಂತ ಗೊತ್ತಾಗಲ್ಲಾಗ್ಯದ. ನಾ ಒಳಗಿದ್ದ ತಂದ್ ಹಾಕಿ ಹೊಂಟಾಳಕಿ ಇಲ್ಲ ಕಸ. ಎಟ್ಟರ ಸೊಕ್ಕ ಬಂದಿರ್ಬೇಕು, ಸಿಗ್ಲಿಕ್ಕೆ ನನ್ನ ಕೈಗೆ. ಆಕಿನ ಸಿಗದ ನನ್ನ ಮನಿಗೆ ತೋರ್ಣಾರ ಮಾಡ್ಕೋತೀನಿ. ಏ ಯವ್ವ, ನೀ ತೋರ್ಣಾರ ಮಾಡ್ಕೋ ಏನಾರ ಮಾಡ್ಕೋ, ಗಲ್ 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 ಬಾಯಿ ಮಾಡ್ಬೇಡ. ಏನ ನಾ ಮುಂಜ್ ಮುಂಜಾನೆ ಎದ್ದಿರ್ತೇವಿ, ನಿಂದ ಕೇಳೋದಾಗ್ತದಲ್ಲ ನಾವ್ ದಿನ. ನನಗೇನ್ ಸೊಕ್ಕ ಹೆಚ್ಚ ಬೈತೀನಿ ನಾನು? ಬಾರಿ ಅದಿ ಬಿಡವ ನೀನು. ನಿನ್ನ ಮನಿ ಮುಂದೆ ಹಿಂಗ ಯಾರ ಕಸ ತಂದ್ ಹಾಕಿದ್ರ ಹಚ್ಚುತ್ತಿದ್ದವ್ರಿಗೆ ನಿನ್ನಂಗೇನ್ ಹಚ್ಚುತ್ತಿದ್ದಿಲ್ ಬಿಡೇವ ನಾನ. ಹೌದಾ? ನಾ ಕಂಡಿಲ್ಲ ನಿಂದ. ಹರ್ಯಾಗ ನೀರ್ ಹೊಂಟ್ರನ ಹರ್ಕೊಂಡ್ ತಿತ್ತೀವಿ, ಏನ್ ಕಸ ತಂದ್ ಹಾಕಿದ್ರೆ ಬಿಡ್ತಿದ್ಯಾ ನೀನು? ಶಾರದಕ್ಕ, ಅದ ಬೇರೆ ಇದ ಬೇರೆ. ಮನಿ ಮುಂದೆ ಒಗ್ಯಾ ನೀರ್ ಬಂದ್ರೆ ಏನ್ ಸುಮ್ ಕುಂದ್ರಬೇಕೆ ನಾನು? ನಾನು ಹಂಗ ನನ್ನ ಮನಿ ಮುಂದೆ ಹಾಳ ಮೂಳ ತಿಂದು ಕಿಸಿಂದ್ರ ಒಗದ್ರ ನಾ ಸುಮ್ ಕುಂದ್ರಬೇಕೇನ? ನಾ ನಿನ್ನಂಗ ಊರ್ ಮಂದಿ ಬೈತಿದ್ದಿಲ್ಲ. ಯಾವಾಕಿ ನೀರ್ ಚೆಲ್ಲಾಕತ್ತಾಳ ನೋಡ, ಆಕಿನ್ ಹಿಡದ ಆಕಿನ್ ಜಾಡ್ಸಿ ನಾನು. ನಿನ್ನಂಗ ಓಣ್ಯಾನವ್ರನ್ನ ಒಟ್ಟು ತಗೊಂಡ್ ಬೈಯಲ್ಲ ನಾನು.
ಏ ಹೋಲ್ ಬಿಡ್ರಿ ಕವಿತಾಕಾರ, ಎದಕ್ ಬಾಯಿಗೆ ಹಚ್ಚುತ್ತೀರಿ ಈಕಿಗಿ? ಹೋಲ್ ಬಿಡ್ರಿ. ಏ ಆಕಿ ಎಲ್ಲ ಮನಿ ಸ್ವಚ್ಛ ಮಾಡ್ಯಾಳ, ಯಾರ ಚಿಕನ ಗಿಕನ ಏನೇನ ತಿಂದ ಮೂಳ ಮುಸುಡಿ ಎಲ್ಲ ಒಗದಾರ ಇಲ್ಲಿ, ಅದಕ್ಕೆ ಒದ್ರಾಡತ್ತಾಳ. ಹೋಲ್ ಬಿಡ್ರಿ ನೀವ.
ಹಿರೇ ಮನುಷ್ಯ ಆಗಿ ಏನ್ ಮಾತಾಡ್ತೀಯಪ್ಪ? ನಿನ್ ಹೆಂಡತಿಗೆ ಮೊದ್ಲು ಬುದ್ಧಿ ಹೇಳ. ಮುಂಜ ಮುಂಜಾನೆ ಗಲ್ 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 ಬಾಯಿ ಮಾಡ್ತಾಳ, ನೀ ಮತ್ತೊಬ್ಬರ ಮನ್ಯಾಗ ತೊಂದ್ರೆ ಆಗಂಗಿಲ್ಲೇನ? ಏ ಮಂಗ್ಯಾನ ಅಂತಕಿನ, ನಾ ಬಾಯಿ ಮಾಡಕಿನಿ ನೋಡ, ಏನ್ ಮಾಡ್ಕೋತಿ ಏನ್ ಮಾಡ್ಕೊಳಂದ್ರ ಅದಿ ಹೇಳ. ನೋಡ್ರಿ ಹೆಂಗ ಮಾತಾಡ್ತಾಳ ನಿಮ್ ಹೆಂಡತಿ. ಕಸದ ಗಾಡಿ ಬರ್ತದ, ಒಂದ್ ಎತ್ ಹಾಕ್ಬಿಟ್ರೆ ಮುಗ್ದು ಹೋಗ್ತದ. ಅದನ್ನ ಬಿಟ್ಟು ಕಿಸಿಂದ್ರ ಹಿಂಗ ಬಾಯಿ ಮಾಡ್ಕೋತ ನಿಂತ್ರೆ ಎದಕ್ ಬತ್ತ? ಏ ಸೌಂಗಲಾಡಿ, ಸೌಂಗ ಮಾಡಾಕ ಬರಬೇಡ. ಆಯ್ತು ತಗೋ, ಕಸದ ಗಾಡಿ ಬರ್ತದಿಲ್ಲ, ನೀನೇ ಎತ್ ಹಾಕಿದ್ದು ಕಸ. ನಾ ಯಾಕೆ ಎತ್ ಹಾಕ್ಲಿ? ನಿಮ್ಮ ಮನಿ ಮುಂದಿನ ಕಸ ನೀವು ಹಾಕೋರಿ. ಭಾರಿ ಅದಿ ಬಿಡವ ನೀನ. ಕವಿತವ ಸುಮ್ ಹೋಗ. ಒಂದ್ ತಾ ಎತ್ ಹಾಕಂದ್ರ ಎತ್ ಹಾಕಾಕಿಲ್ಲ, ಮತ್ ಬಂದಾಳ ಇಲ್ಲಿ ಹೇಳಾಕ. ಶಾರದಕ್ಕ, ಇವತ್ ಹೋಗ್ಲಿ ಬಿಡ, ಮತ್ ನಾಳೆಗೆ ಯಾರಾರ ಹಾಕಿದ್ರಂದ್ರ ಅವ್ರನ್ನ ಹಿಡಿ. ಏ ಇವತ್ ಹೋಲ್ ಬಿಡ, ನಮ್ ಮನ್ಯಾಗ ಪೂಜೆ ನಡ್ದದ. ಏನವ ನೀನ ಈ ಪರಿ ಬಾಯಿ ಮಾಡಕತ್ತಿ, ಅಲ್ಲಿ ಏನ್ ಪೂಜೆನು ಕೇಳವಲ್ದಾಗ್ಯದ. ಆಹಾ, ಬಂದಾಳಿ ನನಗೆ ಹೇಳಾಕ ಪೂಜೆ ನಡ್ದದಂತ. ನಮ್ಮ ಮನ್ಯಾಗ ಪೂಜೆ ನಡ್ದದ, ಪೂಜೆ ನಡ್ದಿದ್ದಕ್ಕ ನಾನು ಇಂಥ ದೊಡ್ಡ ಪೂಜೆ ಮಾಡಾಕತ್ತೀನಿ. ಏ ಏನವ ಶಾರದಕ್ಕ ನೀನ? ಏನವ ನೀನ ಏನ್ ಹೇಳಿದ್ರು ಕೇಳೋದೇ ಇಲ್ಲ, ಬರೇ ಎಕಡೆರ ಮಾತಾಡ್ತಿ. ಏನ ಏನ ಕಡೆರ ಮಾತಾಡಿನಿ? ನಿಮಗೇನಾರ ಅಂದಿನ ನಾನು? ನನ್ನ ಮನೆ ಮುಂದೆ ಕಸ ಯಾರ್ ತಂದ್ ಹಾಕ್ಯಾರ ನಾ ಅವ್ರಿಗೆ ಬಯಕತ್ತೀನಿ, ನೀವ್ ಯಾಕೆ ಓಡ್ ಬಂದಿರಿ? ನಾ ಏನಾರ ನಿಮಗ್ ಬಯಕತ್ತೀನೇನ?
ಏನಾರ ಮಾಡವ ಶಾರದಕ್ಕ, ನಿನಗ್ಯಾರು ಹೇಳ್ತಾರ? ನನಗ್ಯಾರು ಹೇಳ್ತಾರ? ಬಂದ್ ಬಿಟ್ಲಿ ಇಲ್ಲಿ ಹೇಳಾಕ. ಹಾ ಬಾ, ನಾಳೆ ಹಿಡ್ದ ನಿನ್ನ ಮನಿ ಮುಂದ್ ಕಸ ನಾನು ತಂದ್ ಹಾಕ್ತೀನಿ. ನೀನು ಅವಾಗ ಹೆಂಗ ಮಾಡ್ತಾ ಇರ್ತಿ ನಾನು ನೋಡ್ತೀನಿ. ಹಾಕಾಕತಿ ಬಾ, ನಾ ಕಣ್ಣು ಮುಚ್ಕೊಂಡ್ ಕೂತಿರ್ತೀನಿ ನೋಡಿ ನೀ ಹಾಕಾಗ. ಎಟ್ಟಿ ಬ್ಯಾನಿ ಬತ್ತ ನೋಡು. ಏನ ತಂದ್ ಹಾಕಿಲ್ಲ, ಬರೀ ಬಾಯಿ ಮತ್ತಿಲ್ಲ ಅಂದಿನಿ, ಮತ್ ಹಾಕಾಕತಿ ಬಾ ಅತ್ತ. ಮತ್ತ ನನ್ನ ಮನಿ ಮುಂದ್ ತಂದ್ ಹಾಕ್ಯಾರ, ಬೈಲಾರ್ದೆ ಏನ್ ಮಾಡ್ಲ ಅವ್ರಿಗೆ? ಯವ್ವ ಶಾರದಕ್ಕ ಬೈ, ಇನಾ 100 ಹಚ್ಚ, ನಮಗೇನಾಗುದದ, ಹಚ್ಚ ನೀ.
ಏ ಶಾರದಾ, ಹೋಗ್ಲಿ ಬಿಡ, ಕಸ ಇಲ್ಲ ನಾ ಹಾಕ್ತೀನಿ ಬಿಡ.
ರೀ ನೀವು ಸುಮ್ ಕೂತ್ ಬಿಡ್ರಿ. ಒಂದ್ ದಿನ ಹಾಕ್ತೀರಿ, ಎರಡ್ ದಿನ ಹಾಕ್ತೀರಿ, ದಿನ ಹಾಕಕ್ ನೀವೇನ್ ಇರ್ತೀರಿ ಇಲ್ಲಿ? ನಾವ ಮಾಡ್ಬೇಕ. ನಿಮ್ಮ ಮನಿ ಮುಂದ್ ಕಸ ತಂದ್ ಹಾಕ್ಯಾರ ಅಂದ್ರೆ ನೀವ ಮಾಡ್ಬೇಕ, ಮತ್ತೇನ್ ಊರಾಗಿನ ಮಂದಿ ಬಂದ್ ಮಾಡ್ತಾರೇನು? ಏ ಕವಿತವ, ನೀವು ಮುಂಜ್ ಮುಂಜಾನೆ ಎಲ್ಲಿ ಜಗಳ ಸಿಕ್ಕಿಲ್ಲೇನ? ನನ್ ಜೋಡನ ಜಗಳ ಬೇಕಾಗೈತಿ. ಹೋತೀನಿ ಇಲ್ಲಿ ಇಲ್ಲಿ. ಹೋತೀನಿ ಅವ್ವ ಹೋತೀನಿ. ನಿನ್ನ ಬಾಯಿಗೆ ಯಾರ್ ಹಚ್ಚುತ್ತಾರ? ನಿನ್ನ ಸೊಸಿನೂ ಹಂತಕಿನೇ ಅದಾಳ, ನೀನು ಹಂತಕಿನೇ ಇದ್ದೀರಿ. ಚಲೋ ಕುಡೀರಿ ನಮ್ಮ ಓಣ್ಯಾಗ. ಏ ಊರ್ ಹಡಿಬಿಟ್ಟಿ, ಸುಮ್ಮ ಬಾಯಿ ಮುಚ್ಕೊಂಡ್ ಹೋದಿ ಚಲೋ ಐತಿ. ತಾ ಬಾಯಿ ಮಾಡುದೇ ಇಲ್ಲ ನೋಡು. ಬಾಳ ಸಂಬಾಯ್ತಿ, ನೋಡೇ ಇಲ್ಲ ಈಕಿನ. ಏನು ನೋಡಿ ನಂದೇನ್ ನೋಡಿ? ಬಂದ್ಲಿಲ್ ಹೇಳಾಕ. ನಿನ್ನಂಗ್ ಗಲ್ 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 ಅಂತ ಬಾಯಿ ಮಾಡಕ್ ನಿಂದ್ರಲ್ಲ ನಾನ. ಯಾರಾರ ಸುಮ್ಮಾಗಂದ್ರ ಸುಮ್ಮಾಗ್ ಹೋತೀನಿ, ನಿನ್ನಂಗ್ ಮಾಡಿ ನಾನ? ಪಿಸರಿ ಹಳೆ ಪಿಸರಿ. ಬಂದಿಲ್ಲಿ ಯಾವ ಕೇಳಿದ್ರನು ಮನೆಯಂಗಿಲ್ಲ, ಮತ್ತಿಲ್ಲ ನನ್ನ ಮುಂದೆ ನಾಟಕ ಮಾಡಕ್ ಬಂದಾಳ. ನನ್ನೇನು ಪಿಸಿರಂತಿ ಬಂದಾಳಿಲ್ಲ ನನಗ್ ಪಿಸಿರೇನಾಕ, ನಿಂದು ನೋಡ್ಕೊ ಮೊದ್ಲು. ಏ ಹೋಗಲೇ ಹೋಗ, ಮನಿ ಕೆಲ್ಸ ನೋಡ್ಕೊ ಹೋಗ, ಬಂದಾಳಿಲ್ಲ ನನಗ್ ಹೇಳಾಕ. ಯಾ ಹಡಿಬಿಟ್ಟಿ ನನ್ನ ಮನಿ ಮುಂದೆ ಕಸ ತಂದಿಟ್ಟಿರ್ಬೇಕ, ಎಟ್ಟ ತಿಂಡಿರ್ಬೇಕಕ್ಕಿಗಿ. ಬರ್ಲಿ, ಸಿಗ್ಲಿಕ್ಕಿ ನನ್ನ ಕೈಗೆ, ಬಿಡುದಿಲ್ಲ ನಾನು, ಬಿಡುದಿಲ್ಲ ಅಂದ್ರೆ ಬಿಡುದಿಲ್ಲ, ಹಡಿಬಿಟ್ಟಿನ ಮಾತ್ರ.
ಶಾರದಾ ಹೋಗ್ಲಿ ಬಿಡಿ, ಈಗ ನೀ ಒಳಗ್ ಹೋಗ, ಏನ್ ಕೆಲಸ ಅದಾವ ಮಾಡಿ ಹೋಗ. ನಾ ಕಸದ ಗಾಡಿ ಬತ್ತಂದ್ರ ಕಸ ಹಾಕಿ ಎಲ್ಲ ಇದು ಮಾಡ್ತೀನತ್ತ, ಹೋಗ್ ನೀನ. ಯಾವಕ್ಕೆರ ನಮ್ಮ ಮನಿ ಮುಂದ್ ಕಸ ತಂದ್ ಹಾಕಿಲ್ಲ ಅಂದ್ರೆ ನಾನೇ ಹೇಳ್ತೀನಿ, ಆಕಿನ ಮಾತ್ರ ಬಿಡಾಕ್ ಹೋಗ್ಬೇಡ ನೀನ. ಈಗ ಹೋಗೀಗ.
ಅಲ್ಲ ರೀ, ಒಂದ್ ದಿನ ಚಂದ, ಎರಡ್ ದಿನ ಚಂದ, ದಿನ ಹಿಂಗ ಕಸ ತಂದ್ ಹಾಕಿದ್ರೆ ಎಟ್ಟತ ಬಳಿಬೇಕು ನಾವ? ನಮ್ಮ ಮನ್ಯಾಗರ ಚಿಕನ ಪಟನ ಏನು ತಿನ್ನಂಗಿಲ್ಲ, ಇವ್ ನೋಡಿದ್ರೆ ಇಂಥ ಹೊಲಸ್ ತಂದ್ ಹಾಕ್ತಾರ, ಯಾ ಕೈಲಿ ಎತ್ತಬೇಕು ನಾನು?
ಏ ನೀ ಯಾ ಕೈಲೇನು ಎತ್ತಬೇಡ, ಇವತ್ ನಾ ಅದೇನಿಲ್ಲ, ಹೋಗಂತ ಹೇಳತ್ತೀನಿಲ್ಲ, ಹೋಗ.
ರೀ ನೀವು ಸುಮ್ಮಿರಿ, ಇವತ್ತು ಮಾತ್ರ ನನ್ನ ತಲೆ ಕೆಟ್ಟ ಹೋಗ್ಬಿಟ್ಟದ. ಇವತ್ತ ನಾ ಸುಮ್ಮಿರಂಗಿಲ್ರಿ, ನಾನು ಇಲ್ಲೇ ಕುಂದಿರ್ತೀನಿ. ಯಾ ಪಿಸಿರಿ ಬರ್ತಾಳ ನಾನು ನೋಡ್ತೀನಿ. ಹಡಿಬಿಟ್ಟಾರು ನನ್ನ ಮನಿ ಮಾಡ್ಯಾರ, ಬರ್ಲಿ ಅವ್ರು ಇವತ್ತ.
ಶಾರದಾ, ಮಂಗಳಾರ ಅದ, ಜಳಕ ಪಳಕ ಮಾಡಿ ಹೋಗ, ಪೂಜೆ ಮಾಡಿ ಹೋಗ. ಏ ಏನವ ನೀನ ಹೇಳಿದ್ ಒಂದ್ ಮಾತನ್ನು ಕೇಳಲ್ಲ ನೋಡ. ಈ ಪರಿ ಬಾಯಿ ಮಾಡಿದ್ರೆ ಏನಕ್ಕಿ ಬಂದ್ ಬಿಡ್ತಾಳೆ ಏನೀಗ? ಹುಡುಕುಮು ಯಾವಕ್ಕಿ ಎತ್ತ ಹೇಳಿ ನೋಡುನು, ಸಿಗ್ಲಿಕ್ಕಿ ಸಿಕ್ಕದ ಮ್ಯಾಗ ಮಾಡಾಕತ್ತೈತ, ಹೋಗೀಗ.
ರೀ ನನಗೆ ಯಾಕ ಈ ಕವಿತನ್ ಮ್ಯಾಗೆ ಡೌಟ್ ಬರಾಕತೈತ್ರಿ. ಈಕಿನ ಮುಂಜಾನೆ ಜಲ್ದಿ ಹೇಳ್ತಾಳ, ನಾವೆಲ್ಲ ಏನ ಮುಕ್ಕೊಂಡಿರ್ತೇವಲ್ಲ, ತಂದ್ ಹಾಕಿ ಹೋತಾಳ ಅನಸ್ಲಾತೈತಿ. ಈಕಿನ್ನ ನೋಡುಮ್ರಿ, ನೀವ್ ಇಲ್ಲೇ ಕುಂದ್ರಿ, ನಾ ಪೂಜಿ ಗೀಜಿ ಮಾಡಿ ಬಂದ ನಾನು ಇಲ್ಲೇ ಬರ್ತೀನಿ. ಇವತ್ತು ಮಾತ್ರ ಬಿಡುನ್ ಬ್ಯಾಡ್ರಿ, ಯಾ ಹಡಿಬಿಟ್ಟಿ ತಂದ್ ಹಾಕ್ತಾಳಕಿನ ಹಿಡಿಯಬೇಕಿವತ್ತ.
ಹ್ಮ್ ಹ್ಮ್ ಆಯ್ತ್ ತಗೋ, ಹಿಡಿಮಂತ, ಈಗ ಹೋಗೀಗ.
ರೀ ನೀವ್ ಇಲ್ಲೇ ಕುಂದ್ರಬೇಕ, ಎಲ್ಲಾರ ಹೋದ್ರೆ ಚಂದ ಇರಂಗಿಲ್ಲ ಏನ? ನಾ ಒಳಗ್ ಹೋಗೋ ಪುರ್ಸತ್ತಿಲ್ಲ, ದೇವ್ರ ಗುಡಿ ಕಟ್ಟಿಗೆ ಹೋಗಿ ಕೂತ್ರಿ ಮತ್ತೆ ನಿಮ್ಮ ಮಾತ್ರ ಬಿಡುದಿಲ್ಲ ನಾನು. ನಾ ಬಂದಿನ್ ಬೇಕಂದ್ರ ಹೋರಿ, ನಾ ಬರ್ತೇನ ಮಾತ್ರ ಇಲ್ಲೇ ಕುಂದ್ರಿ ನೀವು. ನಿಮಗೇನ್ ಬೇಕು ನೋಡ, ಶಾರದಾ ಅಂತ ಕರೀರಿ, ನಿಮಗೇನ್ ಬೇಕು ನಾ ಎಲ್ಲ ಇಲ್ಲೇ ತಂದ್ಕೊಳ್ತೀನಿ, ನೀವು ಮಾತ್ರ ಇಲ್ಲೇ ಕುಂದ್ರಿ ಇವತ್ತ.
ಹ್ಞೂನ ಶಾರದ, ಎಲ್ಲಿ ಹೋಗಂಗಿಲ್ಲ, ಇಲ್ಲೇ ಕುಂದಿರ್ತೀನಿ. ಹೋಗ, ಮೊದ್ಲು ಹೋಗ ನೀ ಒಳಗರ.
ರೀ, ನಿಮ್ಮನ್ನ ನಂಬಿ ಹೊಂಟಿನ ನಾನು. ಮತ್ ನೀವೆಲ್ಲರ ಪುಸುಕ್ಕ ತೋಡ್ ಹೋದ್ರಿ ಚಲೋ ಇರಂಗಿಲ್ಲ ನೋಡ್ ಮತ್ತ.
ಶಿವ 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 ಶಿವ, ಕಿವಿ ಪಾವಣ ಅದು. ಯಾವಕಿ ತಂದು ಹಾಕ್ತಾಳೇನ ನಮ್ಮ ಮನೆ ಮುಂದೆ ಕಸ? ಅವ್ರು ತಂದು ಹಾಕುದಕ್ಕ ಈಕಿ ಬೈಯೋದಕ್ಕ ಚಲೋ ಆಗಿ ಬಿಟ್ಟದ.
ನೋಡಿದ್ರಲ್ಲ, ಈ ಕತಿ ನಿಮಗೆ ಏನಾರ ಇಷ್ಟ ಆಗಿತ್ತಂದ್ರ ಮತ್ ನಮ್ಮ ಚಾನಲ್ ಯಾರಾರ ಹೊಸದಾಗಿ ನೋಡಕತ್ತಿದ್ರಂದ್ರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡ್ರಿ, ವಿಡಿಯೋ ಹೆಂಗಾಗ್ಯದ ಅಂತೇಳಿ ಕಮೆಂಟ್ ಮಾಡ್ರಿ. ನಿಮಗೆ ನಗಿಸುವಂತ ವಿಡಿಯೋನ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೇವಿ ನೋಡ್ರಿ.